Say what you wanna say to me now.
Hi Pallavi.
I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna.
ಏನು ಪಲ್ಲವಿ?
ನೀನ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ತಾಯಿ, ನಮ್ಗೇನ್ ಅಭ್ಯಂತರ ಇಲ್ಲ, ಆದ್ರೆ ನಮ್ ದಾರಿ ಮಾತ್ರ ಅಡ್ಡ ಬರಬೇಡ.
ನೀವು ಹೇಳಿದಿರಾ, ಅವಳು ಮತ್ತೆ ಇರಿಟೇಟ್ ಮಾಡಿದ್ಲು. ರಾಮಯ್ಯ ಅಲ್ಲಿ
Hi Pallavi. Pallavi, say hi.
Shock ಆಯ್ತು. ಯಾಕೆ ಹೆದರ್ತಿದ್ಯಾ? ನೀನ್ ಅಗ್ನಿ ಮುಖ ನೋವಾಗುತ್ತೆ ಅಂತ.
Okay okay, ಸಾಕು.
ಇವಳು ಗಂಡ ಮಂತ್ರಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ಟಾಕ್ಬಿಟ್ಲು. ಶಾಕು.
ಇಲ್ಲ, ಒಂದೇ ಒಂದೇ ಒಂದೇ.
ಏನ್ ಅದು ಹೇಳಿದ್ರಲ್ಲಿ ಇಲ್ಲ ಬಿಡಿ, ಸಾಹೇಬ್ರ ಎದುರಿಗಿದ್ದಾಗಲೇ ಸೈನ್ ಮಾಡಿ ಅಂದಿದ್ದು. ನಮ್ಮ ರಾಮಯ್ಯ ಮಾಡಕ್ಕಿಲ್ಲ, ನಿನ್ ಮನೆ ಬೇಡ ಅಂತ ಹೇಳಿದ್ರು. ಅದ್ರಂಗೆ ಸಾಹೇಬ್ರು ತಪ್ಪಾಗುತ್ತೆ? ಕರೆಕ್ಟ್. ಅಣ್ಣ, ನಿಮ್ಗೀಗ ನಮ್ಮ ಅಳಿಯಂದ್ರು ಎಮ್ ಎಲ್ ಎ ಸಾಹೇಬರು ಯಾರಿಗೂ ಅನ್ಯಾಯ ಮಾಡಿಲ್ಲ. ಕುಡಿ ಕುಡಿ ಬೇಗ ನಂತ ಆಸ್ತಿ ಕೊಡಬೇಡಿ ಅಂತ
ನಂತವ ಆಸ್ತಿ ಕೊಡಿ ಕೊಡಬೇಡಿ ಅಂತಾನೂ ಹೇಳಿಲ್ಲ.
ಮುಂದೆ ಇದೆಲ್ಲ ನಿನ್ ಕಣ್ಣು ಮುಂದೆನೇ ಆಗಿದ್ದು ಅಲ್ವಾ
ನಿಮ್ ಕಣ್ಮುಂದೆನೇ ಆಗಿದ್ದಲ್ವಾ?
ಅಂತ ಹಿಂದೆ ರೆಫರೆನ್ಸ್ ಅಷ್ಟು ಮಾತ್ರ ಅಂತ.
ಎಮ್ ಎಲ್ ಎ ಸಾಹೇಬರು ಯಾರಿಗೂ ಅನ್ಯಾಯ ಮಾಡಿಲ್ಲ. ನಂತವ ಆಸ್ತಿ ಕೊಡ್ಬೇಡಿ ಅಂತಾನೂ ಹೇಳಿಲ್ಲ. ಸಾಹೇಬ್ರು ಮ್ಯಾಕೆ ಸುಳ್ಳು ಆರೋಪ ಬಂದೈತೆ.
ಎಲ್ಲ ನಿನ್ ಮುಂದೆನೇ ಆಗಿದ್ದಲ್ವೇನಪ್ಪ?
ಅದು ಮುಖನೂ ಕಾಣಿಸ್ಲಿಲ್ಲ.
ಹೌದೌದು ಅನ್ರಿ. ರೆಡಿ, ಟೇಕ್ ರೋಲ್. ಖುಷಿ ಎದ್ಕೋಣ. ಕರೆಕ್ಟ್. ದಿನೇಶ್ ಎಲ್ಲರೂ ದಯವಿಟ್ಟು ಹೇಳ್ಕೊಬಿಡಿ ಹಂಗೆ. ಎಲ್ಲಿ ಸಿಟ್ ಮಾಡ್ತೀರಾ ಮಾಡ್ಕೊಳ್ಳಿ. ಕ್ಲೋಸ್ ಹಂಗೆ ತೊಗೊಳ್ಳಿ, ನಿಮ್ದು ಯಾರು ಹೇಳ್ಕೊಂಬಿಡಿ ಆರ್ಡ್ರಲ್ಲಿ. ಅಣ್ಣ ನಿಮ್ದಾಯ್ತು, ಅಣ್ಣ ನಿಮ್ದಾಯ್ತು.
ಓಕೆ, ಬಾಯ್ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಯಾವ ಶೂಟಿಂಗ್ ಹೋಗ್ತೀನೋ ಅಲ್ಲಿ ಮತ್ತೆ ವಿಡಿಯೋ ಮಾಡಿ ನಿಮಗೆಲ್ರಿಗೂ ನಾನು ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಇವಾಗ ಆಲ್ರೆಡಿ ಟೈಮ್ ನೈಟ್ ಎಂಟು ಗಂಟೆ ಆಯಿತು. ನಾನು ಪಲ್ಲವಿ ಇಬ್ಬರು ಮನೆಗೆ ಹೋಗ್ತಾ ಇದ್ದೀವಿ. Take care, bye, love you all.